ಪೂರ್ವಾಗ್ರಹ ಪೀಡಿತ ಸಮಾಜದಲ್ಲಿ ದ್ವೇಷದ ಕಿಡಿ ಹೊಚ್ಚೋಕೆ ಒಂದು ಸಣ್ಣ ಸುಳ್ಳು ಸಾಕು. ಅದರಲ್ಲೂ ಜಗತ್ತಿನಾದ್ಯಂತ ಒಂದು ನಿರ್ದಿಷ್ಟ ಸಮುದಾಯವನ್ನ ಗುರಿಯಾಗಿಸಿಕೊಂಡು ನಿರಂತರವಾಗಿ ಸುಳ್ಳುಗಳನ್ನು ಹಬ್ತಿರುವ ಈ ಕಾಲಘಟ್ಟದಲ್ಲಿ ಮುಸ್ಲಿಮರು ಸುಲಭದ ಗುರಿಯಾಗ್ತಿದ್ದಾರೆ. ಇಡೀ ಸಮುದಾಯವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವ ವ್ಯವಸ್ಥಿತ ಸಂಚುಗಳು ನಡೀತಿರುವಾಗ ಸತ್ಯ ಯಾವುದು, ಸುಳ್ಳು ಯಾವುದು ಅಂತ ಅರಿಯೋದೇ ಕಷ್ಟವಾಗ್ತಿದೆ. ಇದಕ್ಕೆ ತಾಜಾ ಉದಾಹರಣೆ ಇತ್ತೀಚೆಗೆ ಲಂಡನ್ನಿಂದ ಗ್ಲಾಸ್ಗೋಗೆ ಹೊರಟಿದ್ದ ಈಸಿಜೆಟ್ ವಿಮಾನದಲ್ಲಿ ನಡೆದ ಒಂದು ಘಟನೆ. ಅದು ಇಡೀ ಜಗತ್ತಿನ ಗಮನ ಸೆಳೆದಿದೆ. ಆ ಘಟನೆಯಲ್ಲಿ ಮೇಲ್ನೋಟಕ್ಕೆ ಕಾಣೋದಕ್ಕೂ ವಾಸ್ತವಕ್ಕೂ ಅಜಗಜಾಂತರ. ಹಾಗಾದ್ರೆ ಏನಿದು ಘಟನೆ, ಇದರ ಹಿಂದಿನ ಸತ್ಯಾಸತ್ಯತೆ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದು ಭಾನುವಾರದ ಮುಂಜಾನೆ ಲಂಡನ್ನ ಲೂಟನ್ ವಿಮಾನ ನಿಲ್ದಾಣದಿಂದ ಸ್ಕಾಟ್ಲೆಂಡ್ನ ಗ್ಲಾಸ್ಗೋಗೆ ಈಸಿಜೆಟ್ ವಿಮಾನ ಹಾರಾಟ ಆರಂಭಿಸಿತ್ತು. ಎಲ್ಲವೂ ಸಹಜವಾಗಿಯೇ ಇತ್ತು. ಆದರೆ ವಿಮಾನ ಆಗಸದಲ್ಲಿ ಹಾರ್ತಾ ಇದ್ದಂತೆ ಶೌಚಾಲಯದಿಂದ ಹೊರಬಂದ ವ್ಯಕ್ತಿಯೊಬ್ಬ ಜೋರಾಗಿ ಕಿರ್ಚೋಕ್ ಆರಂಭಿಸ್ದ. ಆತನ ಬಾಯಿಂದ ಬಂದ ಮಾತುಗಳು ವಿಮಾನದಲ್ಲಿದ್ದ ಪ್ರಯಾಣಿಕರಲ್ಲಿ ಭಯವನ್ನು ಸೃಷ್ಟಿ ಮಾಡಿದ್ವು. ಅಲ್ಲಾಹು ಅಕ್ಬರ್, ಅಲ್ಲಾಹು ಅಕ್ಬರ್ ಅಂತ ಆತ ಪದೇ ಪದೇ ಕೂಗ್ತಿದ್ದ. ಅಷ್ಟಕ್ಕೆ ನಿಲ್ಲಿಸ್ದೆ, ನನ್ನ ಬಳಿ ಬಾಂಬ್ ಇದೆ, ವಿಮಾನವನ್ನ ಸ್ಫೋಟಿಸ್ತೇನೆ, ಅಮೆರಿಕಾಗೆ ಸಾವು, ಟ್ರಂಪ್ಗೆ ಸಾವು ಅಂತ ರಾಜಕೀಯ ಘೋಷಣೆಗಳನ್ನು ಕೂಗೋಕ್ ಆರಂಭಿಸ್ದ. ಅಂದು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸ್ಕಾಟ್ಲೆಂಡ್ನಲ್ಲೇ ಇದ್ದ ಕಾರಣ ಈ ಬೆದರಿಕೆ ಮತ್ತಷ್ಟು ಗಂಭೀರ ಸ್ವರೂಪ ಪಡ್ಕೊಳ್ತು. ವಿಮಾನದೊಳಗೆ ಕ್ಷಣಾರ್ಧದಲ್ಲಿ ಆತಂಕ, ಭೀತಿ ಹಾಗೆ ಗೊಂದಲದ ವಾತಾವರಣ ನಿರ್ಮಾಣ ಆಯಿತು. ಆದರೆ ಭಯಭೀತರಾಗಿದ್ರೂ ಕೆಲವು ಪ್ರಯಾಣಿಕರು ಮತ್ತು ವಿಮಾನದ ಸಿಬ್ಬಂದಿ ಧೈರ್ಯದಿಂದ ಆತನನ್ನ ಹಿಡಿದು ನೆಲದ ಮೇಲೆ ಕೆಡವಿ ಕಟ್ಟಾಕಿದ್ರು.
Going to bomb the flight. Death to America, death to Trump. Allahu Akbar! Allahu Akbar! Allahu Akbar! Allahu Akbar! Allahu Akbar!
ತಕ್ಷಣವೇ ಪೈಲಟ್ ವಿಮಾನವನ್ನ ಗ್ಲಾಸ್ಗೋ ವಿಮಾನ ನಿಲ್ದಾಣದಲ್ಲಿ ತುರ್ತಾಗಿ ಲ್ಯಾಂಡಿಂಗ್ ಮಾಡಿದ್ರು. ಶಸ್ತ್ರಸಜ್ಜಿತ ಪೊಲೀಸರು ಒಳನುಗ್ಗಿ ಆ ವ್ಯಕ್ತಿಯನ್ನ ಬಂಧಿಸಿದ್ರು. ಈ ಘಟನೆಯ ವಿಡಿಯೋ ಕೆಲವೇ ಗಂಟೆಗಳಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಯಿತು. ಅಲ್ಲಾಹು ಅಕ್ಬರ್ ಅನ್ನೋ ಘೋಷಣೆ ಕೇಳಿದ್ದೇ ತಡ ಜಗತ್ತಿನಾದ್ಯಂತ ಮುಸ್ಲಿಂ ಸಮುದಾಯದ ವಿರುದ್ಧ ದ್ವೇಷದ ಮಹಾಪೂರವೇ ಹರಿಯಿತು. ಇಸ್ಲಾಮಿಕ್ ಭಯೋತ್ಪಾದಕನ ಮತ್ತೊಂದು ಕೃತ್ಯ, ಮುಸ್ಲಿಮರು ಎಲ್ಲಿರ್ತಾರೋ ಅಲ್ಲಿ ಅಪಾಯ ತಪ್ಪಿದ್ದಲ್ಲ ಅನ್ನುವಂತಹ ಸಾವಿರಾರು ನಿಂದನಾತ್ಮಕ ಕಮೆಂಟ್ಗಳು, ಟ್ವೀಟ್ಗಳು ಹರಿದಾಡಿದ್ವು. ಇಸ್ಲಾಮೋಫೋಬಿಯಾದ ಬೆಂಕಿಗೆ ಮತ್ತಷ್ಟು ತುಪ್ಪ ಸುರಿದಂತಾಯಿತು. ಯಾವುದೇ ತನಿಖೆಯಾಗುವ ಮುನ್ನವೇ ಇಡೀ ಮುಸ್ಲಿಂ ಸಮುದಾಯವನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಿ ತೀರ್ಪು ನೀಡಲಾಗಿತ್ತು. ಆದರೆ ಕಥೆಗೆ ಅನಿರೀಕ್ಷಿತ ತಿರುವು ಸಿಕ್ಕಿದ್ದು ಬ್ರಿಟಿಷ್ ಅಧಿಕಾರಿಗಳು ಆತನ ಗುರುತನ್ನ ಬಹಿರಂಗಪಡಿಸಿದಾಗ. ಆತನ ಹೆಸರೇನ್ ಗೊತ್ತಾ? ಅಭಯ್ ದೇವದಾಸ್ ನಾಯಕ್, 41 ವರ್ಷ. ಆತ ಬ್ರಿಟನ್ನಲ್ಲಿ ನಿರಾಶ್ರಿತ ಸ್ಥಾನಮಾನ ಹೊಂದಿರುವ ಭಾರತೀಯ ಪ್ರಜೆ, ಮುಸ್ಲಿಂನಂತೂ ಅಲ್ಲವೇ ಅಲ್ಲ. ಈ ಒಂದು ಸತ್ಯಾಂಶ ಹೊರಬೀಳ್ತಿದ್ದಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಮುಸ್ಲಿಮರನ್ನ ದೂಷಿಸ್ತಾ ಇದ್ದ ಅನೇಕರು ಮೌನವಾದರು. ಆದರೆ ಅಷ್ಟರಲ್ಲಾಗ್ಲೇ ಆಗಬೇಕಾದ ಹಾನಿ ಆಗಿತ್ತು. ಒಂದು ಸಮುದಾಯದ ಮೇಲೆ ಮತ್ತೊಮ್ಮೆ ಸುಳ್ಳು ಆರೋಪವನ್ನ ಹೊರಿಸಲಾಗಿತ್ತು. ಈ ಘಟನೆ ಈಗ ಹಲವಾರು ಗಂಭೀರ ಪ್ರಶ್ನೆಗಳನ್ನ ಹುಟ್ಟಾಕಿದೆ. ಹಾಗಾದ್ರೆ Abhay Nayak ಹೀಗ್ ಮಾಡಿದ್ ಯಾಕೆ?
ಆತ ಮುಸ್ಲಿಮನಲ್ಲದೆ ಇದ್ರೂ ಅಲ್ಲಾಹು ಅಕ್ಬರ್ ಅಂತ ಯಾಕೆ ಕೂಗ್ದ? ಒಂದು ಸಮುದಾಯವನ್ನ ವ್ಯವಸ್ಥಿತವಾಗಿ ದೂಷಿಸಲು ಮತ್ತು ಅವರನ್ನ ಭಯೋತ್ಪಾದಕರು ಅಂತ ಬಿಂಬಿಸೋಕೆ ಆತ ಉದ್ದೇಶಪೂರ್ವಕವಾಗಿ ಹೀಗೆ ಮಾಡಿದ್ದ? ಒಂದು ಧಾರ್ಮಿಕ ಘೋಷಣೆಯನ್ನ ಭಯೋತ್ಪಾದನೆಯ ಅಸ್ತ್ರವನ್ನಾಗಿ ಬಳಸಿಕೊಂಡು ಮುಸ್ಲಿಮರ ಮೇಲೆ ದ್ವೇಷವನ್ನ ಹರಡಿಬಿಡುವ ಸಂಚು ಇದಾಗಿತ್ತ? ಸದ್ಯ ಅಭಯ್ ನಾಯಕ್ನ ಮೇಲೆ ಭಯೋತ್ಪಾದನಾ ಕಾಯ್ದೆಯಡಿ ಪ್ರಕರಣ ದಾಖಲಾಗಿಲ್ಲ. ಬದಲಾಗಿ ಹಲ್ಲೆ ಮತ್ತು ವಿಮಾನದ ಸುರಕ್ಷತೆಗೆ ಅಪಾಯ ತಂದ ಆರೋಪದ ಮೇಲೆ ಪ್ರಕರಣವನ್ನ ದಾಖಲಿಸಲಾಗಿದೆ. ಆತನ ಬ್ಯಾಗ್ಗಳನ್ನ ತಪಾಸಣೆ ಮಾಡಿದಾಗ ಯಾವುದೇ ಸ್ಫೋಟಕಗಳು ಪತ್ತೆಯಾಗಿಲ್ಲ. ಆತ ಕೇವಲ ಟ್ರಂಪ್ಗೆ ಸಂದೇಶ ಕಳಿಸೋಕೆ ಹೀಗೆ ಮಾಡಿದ್ದಾಗಿ ಹೇಳ್ಕೊಂಡಿದ್ದಾನೆ. ಆದರೆ ಆತನ ಈ ಕೃತ್ಯದ ಹಿಂದಿನ ನಿಜವಾದ ಉದ್ದೇಶ ಏನು ಅನ್ನೋದು ತನಿಖೆಯಿಂದಷ್ಟೇ ಹೊರಬರಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.